ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ತುಂಬ ಸರಳವಾದ ವಶೀಕರಣ ತಗೊಂಡು ಬಂದಿದ್ದೀನಿ. ಹಾಗೆ ತುಂಬ ಪವರ್ಫುಲ್ ಆಗಿರೋದು, ಅತಿ ಬೇಗನೆ ಆಗುವಂಥ ಒಂದು ವಶೀಕರಣ ತಗೊಂಡು ಬಂದಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದು ಎಲ್ರಿಗೂ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು, ಹಾಗೆ ಮಾಡ್ಕೊಡ್ತೀನಿ ಸ್ನೇಹಿತರೆ. ಇದು ಏನಿಲ್ಲ ಸ್ನೇಹಿತರೆ, ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ ಇದೆ. ಇದು ಎಷ್ಟು ಸರಳವಾಗಿದೆ ಅಂದರೆ ತುಂಬ ಸರಳ ಇದೆ. ಯಾರು ನೀವು ಇಷ್ಟಪಟ್ಟವರು ನಿಮ್ಮ ಮಾತನ್ನು ಕೇಳ್ತಾ ಇಲ್ವೋ ಅವ್ರು ಯಾರಾದರೂ ಆಗಿರ್ಬೋದು ಸ್ನೇಹಿತರೆ. ಇಷ್ಟಪಡೋದಕ್ಕೆ ಲವರ್ಸೇ ಆಗೋದು ಅಂತಿಲ್ಲ. ಈಗ ಮನೇಲಿ ಅಕ್ಕ ತಮ್ಮನ ಮಾತು ಕೇಳ್ತಿರಲ್ಲ, ತಮ್ಮ ಅಕ್ಕನ ಮಾತು ಕೇಳ್ತಿರಲ್ಲ, ಅಪ್ಪ ಅಮ್ಮನ ಮಾತು ಕೇಳ, ಈ ಥರ ತುಂಬ ಇರ್ತವೆ. ಇದನ್ನು ಯಾರು ಬೇಕಿದ್ದರೂ ಮಾಡ್ಬೋದು. ಇದನ್ನು ನೀವು ಯಾವಾಗ್ಲೂ ರವಿವಾರ ಮಾಡಿದ್ರೆ ತುಂಬ ಒಳ್ಳೆಯದು, ಅಂದರೆ ಭಾನುವಾರ ಮಾಡಿದ್ರೆ ತುಂಬ ಒಳ್ಳೆಯದು. ಭಾನುವಾರ ಯಾವಾಗ ಬೇಕಿದ್ರೂ ಮಾಡಿ, ಅದಕ್ಕೆ ಟೈಮ್ ಇಲ್ಲ. ಇದಕ್ಕೆ ಮಾಡಬೇಕಾಗಿರೋದಿಷ್ಟೇ, ಅವ್ರ ಹೆಸರು ನಿಮಗೆ ಗೊತ್ತಿರಬೇಕು. ಈಗ ಮನೆಯವರಾಗಿದ್ದರೆ ಮನೆಯವ್ರ ಹೆಸರು ಕಂಪಲ್ಸರಿ ನಿಮಗೆ ಗೊತ್ತಾಗಿರುತ್ತೆ. ಹೊರಗಡೆ ನಿಮ್ಗೆ ಇಷ್ಟಪಟ್ಟರು ಅವ್ರ ಹೆಸರು ನಿಮ್ಗೆ ಗೊತ್ತೇ ಇರುತ್ತೆ. ಆ ಮಂತ್ರ ಏನು ಹೇಳ್ತೀನೋ ಅಲ್ಲಿ ಅಮುಕಿ ಅನ್ನೋ ಪ್ಲೇಸಲ್ಲಿ ಅವ್ರ ಹೆಸ್ರನ್ನ ಹಾಕೊಂಡು 108 ಸಾರಿ ನೀವು ಇದನ್ನು ಹೇಳ್ತಾ ಇರಬೇಕಾಗುತ್ತೆ. ಇದಕ್ಕೆ ಜಪ ತಪ ಏನೂ ಇರಲ್ಲ ಸ್ನೇಹಿತರೆ. ಬೇಕಿದ್ರೆ ನೀವು ಎಲ್ಲಿ ಕುಳಿತುಕೊಂಡು ಮಾಡ್ಬೋದು, ಇಲ್ಲ ಬಸ್ಸಲ್ಲಿ ಹೋಗ್ತಾ ಮಾಡ್ಬೋದು, ಟ್ರಾವೆಲ್ ಮಾಡ್ತಾ ಎಲ್ಲ ಯಾವಾಗ ಬೇಕಿದ್ರೂ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಮನೇಲೇ ಕುಳಿತು ಮಾಡಬೇಕು, ಒಂದೇ ಜಾಗದಲ್ಲಿ ಕುಳಿತು ಮಾಡಬೇಕು, ಆ ಥರ ಇಲ್ಲ. ಮಂತ್ರನೂ ತುಂಬ ಸರಳವಾಗಿದೆ ನೋಡಿ. ಮಂತ್ರನೂ ಹೇಳ್ತೀನಿ ನೋಡಿ ನಾನು. ಓಂ ರೀಂ ಸೂರ್ಯಾಯ ಅಮುಕಿ ಮೋಹಾಯ ಆಕರ್ಷಯ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಸೂರ್ಯಾಯ ಅಮುಕಿ ಮೋಹಾಯ ಆಕರ್ಷಯ ವಶಂ ಕುರು ಕುರು ಸ್ವಾಹ. ಅಲ್ಲಿ ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೆ ಅವ್ರ ಹೆಸರನ್ನ ಕಂಡು 108 ಸಾರಿ ಮಾಡಿ ಸ್ನೇಹಿತರೆ. ಇದಕ್ಕೆ ಫೋಟೋ ಬೇಕಾಗಿಲ್ಲ, ಪೇಪರ್ ಬೇಕಾಗಿಲ್ಲ, ಬರೆಯೋದು ಅವೆಲ್ಲ ಏನೂ ಇರಲ್ಲ ಸ್ನೇಹಿತರೆ. ಜಸ್ಟ್ ಬಾಯಲ್ಲಿ ಹಾಗೆ ಜಪ ಮಾಡ್ತಾಯಿರಿ. ಈಗೇನಾದರೂ ಎಕ್ಸಾಂಪಲ್ ಸೀತಾ ಅಂತ ಅಂದ್ಕೊಳ್ಳಿ ಅವ್ರ ಹೆಸರು. ಓಂ ರೀಂ ಸೂರ್ಯಾಯ ಸೀತಾ ಮೋಹಾಯ ಆಕರ್ಷಯ ವಶಂ ಕುರು ಕುರು ಸ್ವಾಹ, ಆ ಥರ ಹೇಳ್ತಾ ಇರಿ ಸಾಕು ಸ್ನೇಹಿತರೆ, ಖಂಡಿತ ಆಗುತ್ತೆ. ಮಾಡಿ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ. ನಮಸ್ಕಾರ.